ಪ್ರತಿಯೊಬ್ಬರೂ ತನ್ನ ಜೀವನದಲ್ಲಿ ಸಕ್ಸೆಸ್ಸನ್ನು ಬಯಸುತ್ತಾರೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅತ್ಯಂತ ಯಶಸ್ವಿ ವ್ಯಕ್ತಿಗಳಾಗಲು ಬಯಸುತ್ತೀವಿ. ಆದರೆ ಕಷ್ಟಪಡದೆ, ಶ್ರಮ ಪಡದೆ, ಸ್ನೇಹಿತರೆ, ಕಷ್ಟಪಡದೆ ಶ್ರಮ ಪಡದೆ ಯಶಸ್ಸು ಸಿಗಲು ಅಸಾಧ್ಯ. ಹೌದು ಸ್ನೇಹಿತರೆ, ಇಂದು ನಾವು ನಿಮಗೆ ಯಶಸ್ಸಿನ 6 ನಿಯಮಗಳನ್ನು ಹೇಳುತ್ತೇವೆ. ಈ 6 ನಿಯಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸಬಹುದು. ಮೊದಲ, ಉತ್ಸಾಹ. ಯಶಸ್ಸಿನ ಮೊದಲ ಗುಟ್ಟು ಪ್ಯಾಷನ್. ಹೌದು ಸ್ನೇಹಿತರೆ, ಯಶಸ್ಸಿನ ಮೊದಲ ಗುಟ್ಟು ಪ್ಯಾಷನ್ ಅಂದರೆ ಒಂದು ರೀತಿಯ ಹುಚ್ಚುತನ. ಯಾವುದೇ ಕೆಲಸದಲ್ಲಿ ಯಶಸ್ವಿಯಾಗಬೇಕಾದರೆ ಅದರ ಕಡೆಗೆ ಉತ್ಸಾಹವನ್ನು ಬೆಳೆಸಿಕೊಳ್ಳಬೇಕು. ನಿಮ್ಮೊಳಗೆ ಒಂದು ರೀತಿಯ ಹುಚ್ಚುತನವಿರಬೇಕು. ಆಗ ಮಾತ್ರ ಯಶಸ್ಸನ್ನು ಪಡೆಯಲು ಸಾಧ್ಯ. ಸ್ವಾಮಿ ವಿವೇಕಾನಂದರವರು ಕೂಡ ಹೇಳಿದ್ದಾರೆ, ಎದ್ದೇಳಿ ಎದ್ದೇಳಿ, ನಿಮ್ಮ ಗುರಿಯನ್ನು ಸಾಧಿಸುವವರೆಗೆ ನಿಲ್ಲಬೇಡಿ. ಇದರ ಅರ್ಥ ನಿಮ್ಮೊಳಗೆ ಉತ್ಸಾಹವಿರಬೇಕು ಮತ್ತು ದಾರಿಯಲ್ಲಿ ಎಷ್ಟೇ ಕಷ್ಟಗಳು ಎದುರಾದರೂ ಯಶಸ್ಸನ್ನು ಸಾಧಿಸುವವರೆಗೆ ನಿಲ್ಲಬೇಡಿ. 2, ಕಲಿಕೆಯನ್ನು ಎಂದಿಗೂ ನಿಲ್ಲಿಸಬೇಡಿ. Never stop to learning. ಹೌದು ಸ್ನೇಹಿತರೆ, ಜೀವನದಲ್ಲಿ ಲರ್ನ್ ಮಾಡುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಏಕೆಂದರೆ ಒಬ್ಬ ಮಹಾನ್ ವ್ಯಕ್ತಿ ಹೇಳಿದ್ದಾರೆ, if you stop learning you stop winning. So never stop to learn. ನೀವು ಗೆಲ್ಲಲೇಬೇಕು, ಜೊತೆಗೆ ನಿಮ್ಮ ಯಶಸ್ಸು ಅದ್ಭುತವಾಗಿರಬೇಕು. ಸೊ ಯಾವಾಗಲೂ ಓದಿ, ನ್ಯೂ ಥಿಂಗ್ಸನ್ನು ಲರ್ನ್ ಮಾಡಿ, ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳ ಬಗ್ಗೆ ಓದಿ, ಅವುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ತನ್ನನ್ನು ಎಜುಕೇಟ್ ಮಾಡಿ. 3, ನಿಮ್ಮ ಆಲೋಚನೆ, ನಿಮ್ಮ ಥಿಂಕಿಂಗ್. ಸ್ನೇಹಿತರೆ, ನಿಮ್ಮ ಯಶಸ್ಸಿನ ಹಿಂದೆ ನಿಮ್ಮ ಆಲೋಚನೆ ಬಹಳ ಮುಖ್ಯ. ನೀವು ಯೋಚಿಸಿದಂತೆ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೊಂತೀರೋ ಅದೇ ಆಗುತ್ತೆ. ಸೊ ಸ್ನೇಹಿತರೆ, ಮೊದಲು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. Never think negative. Something big ಬಗ್ಗೆ ಯೋಚಿಸಿ, ಸಕ್ಸೆಸ್ ಬಗ್ಗೆ ಯೋಚಿಸಿ. ಏನು ಮಾಡುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತೆ ಅದನ್ನು ಬೇರೆ ರೀತಿಯಲ್ಲಿ ಮಾಡಲು ಥಿಂಕ್ ಮಾಡಿ. ಸಮಥಿಂಗ್ ಡಿಫ್ರೆಂಟ್ ಆಗಿರಬೇಕು. ಅಂದರೆ ನಿಮ್ಮ ಥಿಂಕಿಂಗ್ ಕೆಪಾಸಿಟಿನೇ ಇತರರಿಗಿಂತ ಭಿನ್ನವಾಗಿರಬೇಕು. 4, ಟೇಕ್ ಆಕ್ಷನ್. ಕ್ರಮ ತೆಗೆದುಕೊಳ್ಳಿ. ಎಸ್, ಸರಿಯಾದ ಮತ್ತು ಸಮಯೋಚಿತ ಕ್ರಿಯೆಯ ನಿರ್ಧಾರವು ನಿಮ್ಮನ್ನು ಎಲ್ಲೋ ಕೊಂಡೊಯ್ಯಬಹುದು. ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಗುಣವನ್ನು ಬೆಳೆಸಿಕೊಳ್ಳಬೇಕು. ಯಾರ ಮೇಲೂ ಅವಲಂಬಿತರಾಗಬೇಡಿ. ಯಶಸ್ವಿ ಉದ್ಯಮಿಯಂತೆ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಿ. ಯಾವುದೇ ಕೆಲಸವನ್ನು ಮಾಡುವ ಮುಂಚೆ ಪ್ರೀ ಪ್ಲಾನ್ ಮಾಡಿ, ನಂತರ ಪ್ಲಾನ್ ಅನ್ನು ಎಕ್ಸಿಕ್ಯೂಟ್ ಮಾಡಿ. 5, new ideas. ನಿಮ್ಮ ಕ್ರಿಯೇಟಿವ್ ಮೈಂಡನ್ನು ತಾಜಾವಾಗಿಡಲು ಹೊಸ ಆಲೋಚನೆಗಳ ಬಗ್ಗೆ ಥಿಂಕ್ ಮಾಡಿ. ನೀವು ಕೆಲಸ ಮಾಡುವ ವಿಧಾನ ಇತರರಿಗಿಂತ ಭಿನ್ನವಾಗಿರಬೇಕು. ನೀವು ಕೆಲಸ ಮಾಡುವ ರೀತಿ ಎಲ್ಲರೂ ಕೆಲಸ ಮಾಡುವ ವಿಧಾನಕ್ಕಿಂತ ಭಿನ್ನವಾಗಿರಬೇಕು. 6. ಟು ಬಿ ಹಾನೆಸ್ಟ್, ಪ್ರಾಮಾಣಿಕವಾಗಿರಿ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಲ್ಲ ವಿಷಯಗಳನ್ನು ಒಂದು ಕಡೆ ಮತ್ತು ಪ್ರಾಮಾಣಿಕತೆಯನ್ನು ಒಂದು ಕಡೆ ಇರಿಸಿ. ಏಕೆಂದರೆ ಪ್ರಾಮಾಣಿಕತೆಗೆ ಬೇರೆ ಆಯ್ಕೆಗಳಿಲ್ಲ. ಪ್ರಾಮಾಣಿಕತೆ ಎಂದರೆ ನಿಮ್ಮ ಕಾರ್ಯವಿಧಾನಗಳು ಪ್ರಾಮಾಣಿಕವಾಗಿರಬೇಕು. ನಿಮ್ಮ ಕೆಲಸದಲ್ಲಿ ನೀವು ಪ್ರಾಮಾಣಿಕವಾಗಿರಬೇಕು. ಯಾವುದೇ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಮಾಡಿ. ಕೆಲಸದಲ್ಲಿ ಮಾತ್ರ ಲೇಜಿನೆಸ್ ಇರಬಾರದು. ನಿಮ್ಮ ಮಾತಿನಲ್ಲಿ ಸತ್ಯವಿರಬೇಕು. ನಿಮ್ಮೊಳಗೆ ನಂಬಿಕೆ ಇರಬೇಕು. ಆಗ ನಿಮ್ಮನ್ನು ಯಶಸ್ವಿಯಾಗುವುದನ್ನು ಯಾರೂ ತಡೆಯಲಾರರು. ಸ್ನೇಹಿತರೆ, ಈ 6 ಅಂಶಗಳು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತರುತ್ತವೆ. ನೀವು ಅವುಗಳನ್ನು ಸಂಪೂರ್ಣ ಭಕ್ತಿಯಿಂದ ಅನುಸರಿಸಿದರೆ.